ನಮಸ್ಕಾರ ಎಲ್ರಿಗೂ ಕೂಡ. ಇವತ್ತಿನ ವಿಡಿಯೋದಲ್ಲಿ ನಿಮಗಾಗಿ ತುಂಬಾ ಹಳೆ ಇರುವ ಪಾತ್ರೆಗಳು, ತಾಮ್ರದು ಮತ್ತು ಹಿತ್ತಾಳೆ ಪಾತ್ರೆ ಎಲ್ಲನೂ ಕೂಡ ತುಂಬಾ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಅದು ಯಾವ ರೀತಿ ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಬನ್ನಿ. ಅದಕ್ಕಾಗಿ ಫಸ್ಟಿಗೆ ಒಂದು ಬೌಲಲ್ಲಿ ನಾನಿವಾಗ ಅರಿಶಿನ ತೊಗೊಂಡಿದ್ದೀನಿ ನೋಡಿ, ಅಡುಗೆ ಮಾಡುವಂಥ ಅರಿಶಿನ, ಅದ್ರ ಜೊತೆಗೆ ಅಡುಗೆ ಯೂಸ್ ಮಾಡುವಂಥ ಅಡುಗೆ ಸೋಡಾ, ಹಾಗೆ ಅದಕ್ಕೆ ಒಂದು ಲಿಂಬೆಹಣ್ಣಿನ ರಸ ಹಿಂಡ್ಕೋಬೇಕಾಗುತ್ತೆ. ಇವಾಗ ಪೂರ್ತಿ ಲಿಂಬೆಹಣ್ಣಿನ ರಸ ಇದರಲ್ಲಿ ಹಿಂಡ್ಕೊಂಡು ಬಿಡಬೇಕು. ಇವಾಗ ಇದು ಪೇಸ್ಟ್ ಚೆನ್ನಾಗಿ ರೆಡಿ ಮಾಡ್ಕೊಂಡು ಬಿಡಬೇಕು. ಇವಾಗ ಇದು ಪೇಸ್ಟ್ ಚೆನ್ನಾಗಿ ನಾವೀಗ ತಾಮ್ರದ ಪಾತ್ರೆಗಳ ಮೇಲೆ ಎಷ್ಟೇ ಹಳೆಯ ಪಾತ್ರೆ ಇದ್ದರೂ ಕೂಡ ಈ ರೀತಿ ರಬ್ ಮಾಡ್ತಾ ಇದ್ದರೆ ಸಾಕು, ತುಂಬಾ ಚೆನ್ನಾಗಿ ಪಳಪಳನೆ ಹೊಳೆಯುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಕೂಡ ಟ್ರೈ ಮಾಡ್ಬೋದು. ನಿಮಗೂ ಕೂಡ ಇಷ್ಟ ಆದರೆ ನೀವು ಕೂಡ 4 ಜನರಿಗೆ ಶೇರ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ನಾನು ಇವಾಗ ತಿಕ್ತಾ ಇರುವಾಗಲೇ ಸ್ವಲ್ಪ ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಾ ಇರುವಂಥದ್ದು ನೋಡ್ಬೋದು ನೀವು ಕೂಡ. ಇದೇ ಥರವಾಗಿ ಎಲ್ಲನೂ ಕೂಡ ಪಾತ್ರೆ ತುಂಬಾ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು.